ಇಂದಿನಿಂದ ಬಿಜೆಪಿಯ ಎರಡನೇ ಹಂತದ ಪ್ರಚಾರ. ಜಮ್ಮು ಕಾಶ್ಮೀರದಲ್ಲಿ ವಿಜಯ ಭಾರತ ರ್ಯಾಲಿ, ವೈಷ್ಣೋದೇವಿ ದೇಗುಲದಲ್ಲಿ ಮೋದಿ ವಿಶೇಷ ಪೂಜೆ. ಇಂದು ಕಾಂಗ್ರೆಸ್ ಪ್ರಣಾಳಿಕೆ ಬಿಡುಗಡೆ, ಖಾಸಗಿ ವಲಯದಲ್ಲಿ ಮೀಸಲಾತಿ ಉಲ್ಲೇಖ ಸಾಧ್ಯತೆ, ಮಧ್ಯಮ ವರ್ಗದ ಮತದಾರರ ಮೇಲೆ ಯುಪಿಎ ಕಣ್ಣು. ಆಂಧ್ರದಲ್ಲಿ ಪವರ್ ಸ್ಟಾರ್ ರಾಜಕೀಯ, ನಾಳೆ ವಿಶಾಖಪಟ್ಟಣಂನಲ್ಲಿ ಬೃಹತ್ ರ್ಯಾಲಿ, ಅಭಿಮಾನಿಗಳ ಸಮ್ಮುಖದಲ್ಲಿ ಇಸಂ ಪುಸ್ತಕ ರಿಲೀಸ್. ಬಿಜೆಪಿ ಅಭ್ಯರ್ಥಿಯಾಗಿ ಭಗವಂತ್ ಖೂಬಾ ನಾಮಪತ್ರ ಸಲ್ಲಿಕೆ, ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋದ ಸೂರ್ಯಕಾಂತ್, ಬಿ ಫಾರಂ ಸಿಗದಿದ್ರೆ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಸಾಧ್ಯತೆ. ರಂಗೇರಿದೆ ಲೋಕಸಭೆ ಚುನಾವಣಾ ಕಣ, ಚಿಕ್ಕಬಳ್ಳಾಪುರದಿಂದ ಕುಮಾರಸ್ವಾಮಿ ಸ್ಪರ್ಧೆ, ಮಂಡ್ಯದಿಂದ ರಮ್ಯಾ ನಾಮಪತ್ರ ಸಲ್ಲಿಕೆ.